ನಮಸ್ತೆ ಗೆಳೆಯರೆ, ಇವತ್ತಿನ ವಿಶೇಷ ವಿಡಿಯೋದಲ್ಲಿ ನಾವು ಅತ್ಯಂತ ಮಹತ್ವದ ಮತ್ತು ಪ್ರಸ್ತುತವಾಗಿರುವ ವಿಷಯದ ಬಗ್ಗೆ ಚರ್ಚೆ ಮಾಡಲಿದ್ದೇವೆ. ಅದುವೇ SIT ತನಿಖೆ. ಬನ್ನಿ ಸ್ನೇಹಿತರೆ, SIT ಅಂದ್ರೆ ಏನು ಮತ್ತು ಇದು ಸಾಮಾನ್ಯ ಪೊಲೀಸ್ ತನಿಖೆಗಿಂತ ಹೇಗೆ ವಿಭಿನ್ನವಾಗಿದೆ ಮತ್ತು ಇದು ಹೇಗೆ ರಚನೆಯಾಗುತ್ತದೆ, ಯಾರಿಂದ ಮಾಡಲಾಗುತ್ತದೆ, ಯಾಕೆ ಮಾಡಲಾಗುತ್ತದೆ ಎಂಬ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತವೆ. ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಎಂದು ಹೇಳುತ್ತಾ ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಹೌದು ಸ್ನೇಹಿತರೆ, SIT ಅಂದರೆ SpecialInvestigationTeam, ಅಂದರೆ ವಿಶೇಷ ತನಿಖಾ ದಳ ಎಂದು ಕರೆಯುತ್ತಾರೆ. ಇದನ್ನು ಸಾಧಾರಣ ಪೊಲೀಸ್ ತನಿಖೆಗಿಂತ ಇನ್ನೂ ಮುಂದೆ ಸಾಗದಂತಹ ಸಂದರ್ಭಗಳಲ್ಲಿ ಅಥವಾ ಸಾರ್ವಜನಿಕರಲ್ಲಿ ಆಘಾತ ಉಂಟಾಗುವಂತಹ ಸಂದರ್ಭದಲ್ಲಿ ಅಥವಾ ಬಹುಪಕ್ಷೀಯ ರಾಜಕೀಯ ಒತ್ತಡ ಇರುವ ಪ್ರಕರಣಗಳಲ್ಲಿ ಸರ್ಕಾರ ಅಥವಾ ನ್ಯಾಯಾಲಯ ಈ ತಂಡವನ್ನು ರಚಿಸುತ್ತದೆ. ಇದೊಂದು ತಾತ್ಕಾಲಿಕವಾದ ತನಿಖಾ ತಂಡವಾಗಿದೆ. ಒಂದು ನಿರ್ದಿಷ್ಟ ಪ್ರಕರಣಕ್ಕಾಗಿ ಮಾತ್ರ ಇರುವಂತಹ ತಂಡವಾಗಿರುತ್ತದೆ. ಬನ್ನಿ ಸ್ನೇಹಿತರೆ, SITಯನ್ನು ಯಾಕೆ ಮತ್ತು ಯಾವಾಗ SIT ರಚಿಸಲಾಗುತ್ತದೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಈ ಪ್ರಶ್ನೆಗೆ ಸ್ಪಷ್ಟ ಉತ್ತರವೇನೆಂದರೆ, ಸಾಮಾನ್ಯ ತನಿಖೆ ವಿಫಲವಾದಾಗ ಅಥವಾ ನ್ಯಾಯಕ್ಕೆ ತೊಂದರೆಯಾಗುತ್ತಿದೆ ಎಂಬ ಭಾವನೆ ವ್ಯಕ್ತವಾದಾಗ ಹೆಚ್ಚಾಗಿ SIT ರಚನೆಯಾಗುತ್ತದೆ. ಬನ್ನಿ ಸ್ನೇಹಿತರೆ, ಮುಂದೆ ಹೆಚ್ಚಾಗಿ SIT ರಚನೆಯಾಗುವ ಸಂದರ್ಭಗಳು ಯಾವುದೆಲ್ಲ ಅನ್ನುವಂಥದ್ದು ನೋಡ್ತಾ ಹೋಗುವ. ಮೊದಲನೇದಾಗಿ ಬರುವಂಥದ್ದು, ರಾಜಕೀಯವಾಗಿ ಸೂಕ್ಷ್ಮ ಪ್ರಕರಣಗಳಲ್ಲಿ SIT ರಚನೆಯಾಗುತ್ತದೆ ಮತ್ತು ಭಯಾನಕ ಅಪರಾಧ ಪ್ರಕರಣಗಳು ಅಂದರೆ ಹತ್ಯೆ ಆಗಿರ್ಬೋದು, ಮಾಸ್ ಕ್ರೈಮ್ ಆಗಿರ್ಬೋದು, ಮಹಿಳಾ ಅಪರಾಧ ಆಗಿರ್ಬೋದು ಅಥವಾ ಅತ್ಯಾಚಾರ ಆಗಿರ್ಬೋದು. ಈ ರೀತಿಯ ಭಯಾನಕ ಅಪರಾಧ ಪ್ರಕರಣಗಳಲ್ಲಿ SIT ರಚನೆಯಾಗುವ ಸಂದರ್ಭ ಇರುತ್ತದೆ. ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಕೂಡ SIT ರಚನೆಯಾಗುತ್ತದೆ. ಸಮುದಾಯಗಳ ಗಲಭೆಗಳಲ್ಲೂ ಕೂಡ SITಗಳು ರಚನೆಯಾಗುತ್ತದೆ. ಎಲ್ಲವುಗಳು ಕೂಡ ಸಾರ್ವಜನಿಕರ ನಂಬಿಕೆಗೆ ಧಕ್ಕೆಯಾಗದಂತೆ ತನಿಖೆ ನಡೆಯಬೇಕು ಎಂಬ ಉದ್ದೇಶವೇ SIT ರಚನೆಯ ಹಿನ್ನೆಲೆಯಲ್ಲಿರುವಂಥದ್ದು. ಬನ್ನಿ ಸ್ನೇಹಿತರೆ, SIT ರಚನೆಯನ್ನು ಯಾರು ಮಾಡ್ತಾರೆ ಅನ್ನುವಂಥದ್ದನ್ನು ನೋಡ್ತಾ ಹೋಗುವ. ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಅಥವಾ ನ್ಯಾಯಾಲಯ, ವಿಶೇಷವಾಗಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್, ಕೆಲವೊಮ್ಮೆ ಸಂಸದೀಯ ಸಮಿತಿಗಳ ಶಿಫಾರಸಿನಿಂದಲೂ ಕೂಡ SIT ತನಿಖೆ ರಚನೆಯಾಗುತ್ತದೆ. ಬನ್ನಿ ಸ್ನೇಹಿತರೆ, ಜೀವಂತ ಉದಾಹರಣೆಗಳನ್ನು ನೋಡ್ತಾ ಹೋಗುವ. ಜೀವಂತ ಉದಾಹರಣೆಗಳು ಯಾವುದೆಲ್ಲ ಅಂದರೆ, 2002ರ ಗುಜರಾತ್ ಗಲಭೆ ಪ್ರಕರಣ, ಸುಶಾಂತ್ ಸಿಂಗ್ ಸಾವಿನ ಪ್ರಕರಣ, ತಾಜ್ ಹೋಟೆಲ್ ದಾಳಿ ಪ್ರಕರಣ, ಇವುಗಳಲ್ಲಿ ವಿವಿಧ ರೀತಿಯ SITಗಳು ರಚನೆಯಾಗಿದೆ. ಅಷ್ಟೇ ಅಲ್ಲದೆ ಇತ್ತೀಚೆಗೆ SIT ರಚನೆಯಾಗಿರುವಂಥದ್ದು ಸೌಜನ್ಯಲ ಅತ್ಯಾಚಾರಣ ಪ್ರಕರಣದಲ್ಲಿ. ಬನ್ನಿ ಸ್ನೇಹಿತರೆ, SIT ಹೇಗೆ ಕಾರ್ಯನಿರ್ವಹಿಸ್ತದೆ ಅಂತ ಮುಂದಕ್ಕೆ ನೋಡ್ತಾ ಹೋಗುವ. SIT ಪ್ರಕ್ರಿಯೆಗಳು ಹಂತ ಹಂತವಾಗಿ ನಡೀತಾ ಹೋಗ್ತದೆ. ಬನ್ನಿ, ಯಾವುದೆಲ್ಲ ಹಂತಗಳಲ್ಲಿ ನಡೀತಾ ಹೋಗ್ತದೆ. ಮೊದಲನೇದಾಗಿ ತಂಡದ ಸದಸ್ಯರ ಆಯ್ಕೆ ಇರುತ್ತದೆ. SIT ತಂಡಕ್ಕೆ ಒಂದು ಸದಸ್ಯರ ಆಯ್ಕೆಯನ್ನು ಮಾಡ್ತಾರೆ. ಹೆಚ್ಚಾಗಿ ಹಿರಿಯ IPS ಅಧಿಕಾರಿಗಳು ಅಥವಾ ದಕ್ಷ ತನಿಖಾ ಅಧಿಕಾರಿಗಳು SIT ತಂಡದಲ್ಲಿರ್ತಾರೆ. ಕಾರ್ಯಯೋಜನೆಯನ್ನು ಸಿದ್ಧಪಡಿಸ್ತಾ ಹೋಗ್ತಾರೆ. ತನಿಖೆಗೆ ಗುರಿಯಾದ ಪ್ರಕರಣದ ವಿವರಗಳ ಅಧ್ಯಯನ ನಡೆಸ್ತದೆ ಮತ್ತೆ ಸ್ಥಳ ಪರಿಶೀಲನೆ ನಡೆಸ್ತದೆ. ಸಾಕ್ಷ್ಯ ಸಂಗ್ರಹಗಳನ್ನು ಕೂಡ ಮಾಡ್ಕೊಳ್ತಾರೆ. ಅದು ವಿಡಿಯೋ ಆಗಿರ್ಬೋದು, ಚಿತ್ರೀಕರಣ ಆಗಿರ್ಬೋದು, ಮ್ಯಾಪಿಂಗ್ ಆಗಿರ್ಬೋದು. ವಿಚಾರಣೆ ಮತ್ತು ದಾಖಲೆಗಳ ಪರಿಶೀಲನೆ ನಡೀತದೆ. ಅಂದರೆ ಸಾಕ್ಷಿದಾರರ ಪಟ್ಟಿ, ಮೊಬೈಲ್ ಲಾಗ್ ಆಗಿರ್ಬೋದು, CCTV ಫುಟೇಜ್ಗಳಾಗಿರ್ಬೋದು, ಈ ರೀತಿ ಅಂತಿಮವಾಗಿ ವರದಿ ಸಿದ್ಧಪಡಿಸ್ತಾರೆ, ನ್ಯಾಯಾಲಯಕ್ಕೆ ಸಲ್ಲಿಕೆಯಾಗ್ತದೆ.
ಬನ್ನಿ ಸ್ನೇಹಿತರೆ, ಹಾಗಾದ್ರೆ SIT ಮತ್ತು ಪೊಲೀಸ್ ತನಿಖೆಗಿರುವ ವ್ಯತ್ಯಾಸ ಏನೆನ್ನುವಂಥದ್ದನ್ನು ನೋಡ್ತಾ ಹೋಗುವ. ಮೊದಲನೇದಾಗಿ ಪೊಲೀಸ್ ತನಿಖೆ. ಪೊಲೀಸ್ ತನಿಖೆಯ ರಚನೆಯನ್ನು ಮಾಡುವಂಥದ್ದು ಪೊಲೀಸ್ ಇಲಾಖೆ ಆಗಿರುತ್ತದೆ. ಹಾಗಂತ ಹೇಳಿ SIT ತನಿಖೆಯನ್ನು ರಚನೆ ಮಾಡುವಂಥದ್ದು ಸರ್ಕಾರ ಮತ್ತು ನ್ಯಾಯಾಲಯಗಳು ಆಗಿರುತ್ತದೆ. ಪೊಲೀಸ್ ತನಿಖೆಯನ್ನು ಉದ್ದೇಶ ಮಾಡಿರುವಂಥದ್ದು ಎಲ್ಲ ಪ್ರಕರಣಗಳಲ್ಲಿ ಕೂಡ ಪೊಲೀಸ್ ತನಿಖೆಗಳು ನಡೀತದೆ. SIT ತನಿಖೆ ನಡೆಯುವಂಥದ್ದು ವಿಶೇಷ ಗಂಭೀರ ಪ್ರಕರಣಗಳಲ್ಲಿ ಮಾತ್ರ SIT ರಚನೆಯಾಗಿರುವಂಥದ್ದು. ಪೊಲೀಸ್ ತನಿಖೆ ನಡೆಸುವಂತಹ ಅಧಿಕಾರ ಯಾರಿಗಿರ್ತದೆ ಅಂದರೆ ಸ್ಥಳೀಯವಾಗಿರುವಂತಹ ಪೊಲೀಸ್ ಅಧಿಕಾರಿಗಳಿಗೆ ಇರ್ತದೆ. SIT ತನಿಖೆ ನಡೆಸುವ ಅಧಿಕಾರ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಅಧಿಕಾರವನ್ನು ಪಡೆದಿರ್ತದೆ. ಪೊಲೀಸ್ ತನಿಖೆಯ ನಿಯಂತ್ರಣ ಯಾರು ಪಡೆದಿರ್ತಾರೆ ಅಂದರೆ SP ಅಥವಾ DSPಗಳು ಪೊಲೀಸ್ ತನಿಖೆಯನ್ನು ನಡೆಸ್ತಾರೆ. SIT ತನಿಖೆಯನ್ನು ನಡೆಸುವವರು DIG, IG, DGPಗಳು SIT ತನಿಖೆಯನ್ನು ನಡೆಸುವಂಥದ್ದು. ಇವಿಷ್ಟು ಕೂಡ SIT ಮತ್ತು ಪೊಲೀಸ್ ತನಿಖೆಗಿರುವಂತಹ ವ್ಯತ್ಯಾಸಗಳನ್ನು ನಾವು ನೋಡ್ತಾ ಹೋದ್ವಿ. ಬನ್ನಿ ಸ್ನೇಹಿತರೆ, ಸಾಮಾಜಿಕ ಪ್ರಭಾವ ಮತ್ತು ಮಾಧ್ಯಮದ ಪಾತ್ರ ಈ SIT ತನಿಖೆಯಲ್ಲಿ ಏನಿದೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಇತ್ತೀಚಿನ ಕಾಲದಲ್ಲಿ ಮಾಧ್ಯಮದ ಒತ್ತಡದಿಂದಾಗಿ ಹಲವಾರು SITಗಳು ರಚನೆಯಾಗಿವೆ. ಜನತೆಯ ಬೆಂಬಲ, ಸಾಮಾಜಿಕ ಮಾಧ್ಯಮದ ಶಬ್ದ ಮತ್ತು ಪ್ರತಿಭಟನೆಗಳು, ಇವುಗಳ ಮುಖಾಂತರ ಕೂಡ SITಗಳು ರಚನೆಯಾಗಿವೆ. ಆದರೆ ಮಾಧ್ಯಮದ ಸಂವೇದನ ತಪ್ಪಾದರೆ ತನಿಖೆಗೂ ಕೂಡ ತೊಂದರೆ ಆಗಬಹುದಾದಂತಹ ಸಾಧ್ಯಗಳು ಕೂಡ ಇರುತ್ತವೆ. ಸತ್ಯದ ಹಾದಿಯಲ್ಲಿ ಮಾಧ್ಯಮದ ಸಹಾಯವಾಗಬೇಕಾಗಿರುತ್ತದೆ ಮತ್ತು ಅದರ ಮಧ್ಯೆ ನಿಲ್ಲಬಾರದಾಗಿರುತ್ತದೆ. ನಾವಿನ್ನು ನೋಡಬೇಕಾಗಿರುವಂಥದ್ದು SIT ತನಿಖೆಯಿಂದ ನಿಜವಾಗಲೂ ಕೂಡ ಸತ್ಯಗಳು, ಎಲ್ಲ ವಿಷಯಗಳು ಕೂಡ ಹೊರಬರುತ್ತಾ ಎನ್ನುವಂಥದ್ದು. ಉತ್ತರ ಏನಂದ್ರೆ SIT ತನಿಖೆಯಿಂದ ಸತ್ಯಗಳು ಹೊರಬರುವ ಸಾಧ್ಯತೆಗಳು ತುಂಬ ಇದೆ. ಅಂದರೆ ಹೌದು. ಯಾಕೆಂದರೆ ತನಿಖಾ ಸಂಸ್ಥೆಗಳು ನಿಷ್ಪಕ್ಷವಾಗಿರುತ್ತದೆ. ನಿಷ್ಪಕ್ಷವಾಗಿದ್ದರೆ ಮಾತ್ರ ತನಿಖೆಯಿಂದ ಸತ್ಯ ಹೊರಬರ್ತದೆ. ಮಾಧ್ಯಮದ ಜವಾಬ್ದಾರಿಯಿಂದ ವರದಿ ಮಾಡಬೇಕಾಗಿರ್ತದೆ. ಮಾಧ್ಯಮಗಳು ಕೂಡ ಜವಾಬ್ದಾರಿಯಿಂದ ವರದಿ ಮಾಡಿದರೆ ತನಿಖೆಗಳು ಸತ್ಯ ಹೊರಬರುವಂತಹ ಸಾಧ್ಯತೆಗಳು ತುಂಬ ಇರ್ತದೆ. ನ್ಯಾಯಾಲಯಗಳು ಸಮರ್ಪಕವಾದ ಮೇಲ್ವಿಚಾರಣೆಯನ್ನು ಮಾಡಬೇಕಾಗಿರ್ತದೆ ಮತ್ತು ಜನತೆ ಎಚ್ಚರಿಕೆಯಿಂದ ಈ ವಿಷಯದಲ್ಲಿ ಇರಬೇಕಾಗಿರ್ತದೆ. ಇವೆಲ್ಲ ವಿಚಾರಗಳು ನಡೆದರೆ SIT ತನಿಖೆಯಿಂದ ಸತ್ಯ ಹೊರಬರುತ್ತದೆ ಮತ್ತು ಇದು ಕೇವಲ ತನಿಖೆಯ ಗುರಿಯಲ್ಲ, ಇದು ನಮ್ಮ ಪ್ರಜಾಪ್ರಭುತ್ವದ ಶುದ್ಧತೆಗೆ ಸಾಕ್ಷಿಯಾಗಿರುವಂಥದ್ದು ಕೂಡ ಹೌದು ಎಂದರೂ ಕೂಡ ತಪ್ಪಾಗದು. ಹೌದು ಸ್ನೇಹಿತರೆ, ನಾವಿವತ್ತಿನ ವಿಡಿಯೋದಲ್ಲಿ SIT ತನಿಖೆ ಹೇಗೆ ರಚನೆಯಾಗುತ್ತದೆ ಮತ್ತು ಯಾವ ಸಂದರ್ಭಗಳಲ್ಲಿ SIT ರಚನೆಯಾಗುತ್ತದೆ ಮತ್ತು ಪೊಲೀಸ್ ಇಲಾಖೆ ಮತ್ತು SIT ರಚನೆಗಿರುವಂತಹ ವ್ಯತ್ಯಾಸ ಏನು ಎನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಬಂದ್ವಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಯಾವ SIT ತನಿಖೆ ಬಗ್ಗೆ ಹೆಚ್ಚು ನಂಬಿಕೆ ಹೊಂದಿದ್ದೀರೋ ಅಥವಾ ಇಲ್ವೋ ಎನ್ನುವಂಥದ್ದನ್ನು ಕೂಡ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ.